ಇವತ್ತು ಶಾಲೆಗೆ ಹೋಗಲ್ಲ ಅಂತೆ, ಏಕೆ ಗೊತ್ತಾ?
ಗೊತ್ತಿಲ್ಲ, ಫ್ರೀ ಡೇ ಅಂತ ಕೇಳಿದೆ.
ಬಾಸ್, ಪಬ್ಜಿ ಆಡೋಣ, ಫೋಟೋ ಹಾಕೋಣ.
ಮಕ್ಳೇ, ಈ ದಿನ ಸ್ವಾತಂತ್ರ್ಯ ದಿನ. ಇವತ್ತು ನಾವು ಸ್ವತಂತ್ರ ಭಾರತದಲ್ಲಿ ಬದುಕ್ತಿದ್ದೇವೆ. ಆದ್ರೆ ಈ ಸ್ವಾತಂತ್ರ್ಯ ಸುಲಭವಾಗಿ ಸಿಕ್ಕಿಲ್ಲ. ಬನ್ನಿ, ನಿಮ್ಗೆ ಸ್ವಾತಂತ್ರ್ಯದ ಪೂರ್ವಕಥೆ ಹೇಳ್ತೇನೆ.
ಅಹಿಂಸೆಯ ಮಾರ್ಗವೇ ನಿಜವಾದ ಶಕ್ತಿ. ನಾವು ಹಿಂಸೆಯಿಂದಲ್ಲ, ಸತ್ಯದಿಂದ ಗೆಲ್ಲಬೇಕು.
ಸ್ವಾತಂತ್ರ್ಯ ಉಚಿತವಾಗಿ ಸಿಗುವುದಿಲ್ಲ, ಅದಕ್ಕೆ ಬಲಿದಾನ ಬೇಕು.
ನನಗೆ ನಿಮ್ಮ ರಕ್ತ ಕೊಡಿ, ನಾನು ನಿಮಗೆ ಸ್ವಾತಂತ್ರ್ಯ ಕೊಡುತ್ತೇನೆ.
ನಿನ್ನಿಲ್ಲದೆ ನಾನು ಹೇಗೆ ಬದುಕಲಿ ಮಗ?
ಅಮ್ಮ, ದೇಶದ ಸ್ವಾತಂತ್ರ್ಯ ನನ್ನ ಜೀವಕ್ಕಿಂತ ದೊಡ್ಡದು.
ಇವರ ಬಲಿದಾನದಿಂದಲೇ ಇಂದು ನಾವು ಸ್ವತಂತ್ರರಾಗಿದ್ದೇವೆ.
ನಾವು ಹೀಗೆ ದಿನವನ್ನು ಆಟ, ಫೋನ್ಗಾಗಿ ವ್ಯರ್ಥ ಮಾಡುತ್ತಿದ್ದೇವೆ.
ಆದರೆ ಅವರು ತಮ್ಮ ಜೀವತ್ಯಾಗ ಮಾಡಿದರು.
ಇಂದಿನಿಂದ ಸ್ವಾತಂತ್ರ್ಯ ದಿನವನ್ನು ನಿಜವಾದ ಗೌರವದಿಂದ ಆಚರಿಸೋಣ.
ವಂದೇ ಮಾತರಂ, ವಂದೇ ಮಾತರಂ, ವಂದೇ ಮಾತರಂ.
ನಿಮಗೆ ನಿಜವಾದ ದೇಶಾಭಿಮಾನ ಇದ್ದರೆ ದಯವಿಟ್ಟು ನನ್ನ ಮಿಂಚಿನ ಓಟ ಎಂಬ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ, ಕಮೆಂಟ್ನಲ್ಲಿ ಜೈ ಹಿಂದ್ ಎಂದು ಬರೆಯಿರಿ. ನಮಸ್ಕಾರ, ವಂದೇ ಮಾತರಂ.